ಆದರೆ ಉಸಿರಾಡ್ಲಿಕ್ಕೆ ಗಾಳಿ ಇಲ್ಲ, ಮಾತಾಡಬೇಡಿ, ಯಾರು ದಯವಿಟ್ಟು ಮಾತಾಡಬೇಡಿ.
ಏಯ್, ಸೈಲೆಂಟ್.
ಉಸಿರಾಡ್ಲಿಕ್ಕೆ ಗಾಳಿ ಇಲ್ಲದೆ ಒಂದು ನಿಮಿಷ ಇರುವುದೇ ಕಷ್ಟ. ಯೋಗ ಸಾಧನೆ ಮಾಡಿದವರು ಒಂದು ಸ್ವಲ್ಪ ಪ್ರಯತ್ನ ಮಾಡ್ಬೋದೇನೋ, ಆದರೆ ಉಳಿದವರಿಗೆ ಕಷ್ಟ. ನಮಗೆ ಅದರ ಅನುಭವ ಆಗ್ಬೇಕಂದ್ರೆ ನಮ್ಮ ಮೂಗು ಹಿಡಿಬೇಕು ಬೇರೆಯವರು, ನಾವು ಬೇರೆಯವ್ರ ಮೂಗು ಹಿಡಿದು ನೋಡ್ಬೇಕು ಒಂದು ನಿಮಿಷ, ಆಗ ಅನುಭವಕ್ಕೆ ಬರ್ತದೆ. ಈಗ ಹಿಡಿಯೋದು ಬೇಡ. ಸೊ ಅದು ಅನುಭವಕ್ಕೋಸ್ಕರ ಹೇಳಿದೆ. ಇವತ್ತು ಜಾಗತಿಕವಾಗಿ ಒಬ್ಬ ಮನುಷ್ಯನಿಗೆ ನಾಲ್ಕುನೂರ ಇಪ್ಪತ್ತೆಂಟು ಮರಗಳು ಇರಬೇಕಿತ್ತು. ನಮ್ಮ ದೇಶದ ಬಗ್ಗೆ ಲೆಕ್ಕಾಚಾರ ಹಾಕಿದ್ರೆ ಕೇವಲ ಇಪ್ಪತ್ತೆಂಟು ಮರಗಳು ಮಾತ್ರ, ಇಪ್ಪತ್ತೆರಡರಿಂದ ಇಪ್ಪತ್ತೆಂಟು ಮರಗಳಿವೆ. ಹಾಗಾಗಿ ಆಕ್ಸಿಜನ್ ಎಲ್ಲಿಂದ ಬರಬೇಕು? ಗ್ಲೋಬಲ್ ವಾರ್ಮಿಂಗ್ ಆಗದೆ ಏನಾಗುತ್ತೆ? ಜಾಗತಿಕ ತಾಪಮಾನ. ಬೆಂಗಳೂರಿನಲ್ಲಿ ನಾವು ಒಂದೇ ದಿನಕ್ಕೆ ಮೂರು ಸೀಸನ್ ನೋಡ್ತಾ ಇದೀವಿ ನಾವು ಒಂದೇ ದಿನಕ್ಕೆ. ಇದು ಉಲ್ಕಾಪಾತ ನಡೀತಾ ಇದೆ ಅಲ್ಲ, ತಡ್ಕೊಂಬಳ್ಕ. ಹಾಗಾಗಿ ಪರ್ಯಾವರಣದಲ್ಲಿ ಆಗ್ತೊಂದು ಅಪಸವ್ಯವನ್ನು ತಡಿಲಿಕ್ಕೆ, ಪರಿಸರದ ಸಂರಕ್ಷಣೆಗೆ ನಮ್ಮ ಹಿರಿಯರು ಬಹಳ ದೊಡ್ಡ ಬಲಿದಾನ ಮಾಡಿದ್ದಾರೆ. ಅದನ್ನು ಸ್ಮರಣೆ ಅಗತ್ಯ ಮಾಡಬೇಕು. ಇವತ್ತು ವಿಶೇಷವಾಗಿ ನಾವು ಇಲ್ಲಿ ಬೇರೆ ಬೇರೆ ವನಗಳನ್ನು ನಿರ್ಮಾಣ ಮಾಡಿದ್ವಿ. ಸರಸ್ವತಿ ವನ, ರಾಶಿವನ, ನಕ್ಷತ್ರ ವನ ಹೇಳ್ತಾರೆ. ಒಂದು ಅಶ್ವತ್ಥ ಲೆಕ್ಕ ಮಾಡ್ತಾ ಹೋಗಿ ನಾನು ಹೇಳ್ತೀನಿ ಎಷ್ಟಾಗುತ್ತೆ ಅಂತೇಳಿ. ಒಂದು ಅಶ್ವತ್ಥ, ಒಂದು ಬೇವು, ಒಂದು ಆಲ, ಹತ್ತು ಹುಣಸೆ, ಮೂರು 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 ಹೀಗೆ ಒಂಬತ್ತಾಗತ್ತೆ. ಮೂರು ಯಾವುದು? ಜಾಂಬು ಹಣ್ಣಿಂದು, ಮೂರು ಬೇಲದ ಹಣ್ಣಿಂದು, ಕಪಿತ್ತ ಬಿಲ್ವ ಮಲಕತ್ರಯಂಚ. ಹಾ, ಕಪಿತ್ತ ಅಂದ್ರೆ ಬೇಲ, ಜಾಂಬು ಅಂದ್ರೆ ನೇರಳೆ, ಸಣ್ಣ ನೇರಳೆ, ನಾಯಿ ನೇರಳೆ ಅಂತ ಹೇಳ್ತಿರಲ್ಲ, ಅದರ ಮುಂದುವರೆದ ಭಾಗವನ್ನು ನೋಡ್ತೀರಿ ನೀವು. ಹಾ, ಅಮಲಕ ಅಂದ್ರೆ ನೆಲ್ಲಿ. ಸೊ ಈ ಮೂರು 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 ಅಂತೆ. ಐದು ಮಾವು. ಇಷ್ಟನ್ನು ಯಾರು ನೆಡ್ತಾರೆ ಅವರಿಗೆ ಡೈರೆಕ್ಟ್ ಸ್ವರ್ಗ ಅಂತ ಶಾಸ್ತ್ರ ಹೇಳ್ತದೆ. ಅವ್ರಿಗೆ ಮಕ್ಕಳಿಲ್ಲದೆ ಇರ್ಬೋದು, ಅವ್ರ ಕೈಯಲ್ಲಿ ಡಿಗ್ರಿ ಇಲ್ಲದೆ ಇರ್ಬೋದು, ಅಥವಾ ಇನ್ನೇನೋ ಪಾಪವನ್ನು ಮಾಡಿರ್ಬೋದು, ಪಂಚಾಯತನ್ನು ದುಡ್ಡು ಹೊಡೆದಿರ್ಬೋದು, ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಏನು ಒಳ್ಳೆ ಕೆಲಸ ಮಾಡಿದ್ರು ಪ್ರಶ್ನೆನೇ ಇಲ್ಲ. ಏನೇ ಪಾಪ ಮಾಡಿದ್ರು ಕೂಡ ಇಷ್ಟು ವೃಕ್ಷಗಳನ್ನು ಯಾರು ನೆಡ್ತಾರೆ ಅವರಿಗೆ ಡೈರೆಕ್ಟ್ ಸ್ವರ್ಗ ಪ್ರಾಪ್ತಿ ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಗಿಡ ಮರಗಳ ಅವಶ್ಯಕತೆ ನಮಗೆ ಬಹಳ ಹಿಂದಿಂದ ಹೇಳ್ತಾ ಬಂದರೆ. ಅಮೃತಾದೇವಿ ಬಿಷ್ಣೋಯಿ ಅಂತ ಒಬ್ಬ ಹೆಣ್ಮಗಳು, ಆಕೆಗೆ ಮೂರು ಮಕ್ಕಳು, ಹೆಣ್ಣು ಮಕ್ಕಳು ಅದು ಕೂಡ. ಒಬ್ಬಾಕೆ ರಾಣ, ಒಬ್ಬಾಕೆ ಬಹು, ಇನ್ನೊಬ್ಳು ಹೆಸರು ಮತ್ತೆ ನಾ ಮೂರು ಹೆಣ್ಣು ಮಕ್ಕಳು ಮತ್ತು ಆಕೆ ಗಂಡ. ಜೋಧಪುರದ ರಾಜನನ್ನು ಎದುರು ಹಾಕೊಂಡ್ರವರು ಮುನ್ನೂರ ಎಪ್ಪತ್ತು ವರ್ಷಗಳ ಹಿಂದೆ. ಅವರಿಗೆ ಒಬ್ರು ಗುರುಗಳಿದ್ರು, ಜಂಬೇಶ್ವರ ಮಹಾರಾಜ್ ಅಂತೇಳಿ. ಜಂಬೇಶ್ವರ ಮಹಾರಾಜರು ಸಿವಿಕ್ ಸೆನ್ಸ್ ಬಗ್ಗೆ, ನಾಗರಿಕ ಶಿಷ್ಟಾಚಾರದ ಬಗ್ಗೆ ಇಪ್ಪತ್ತೊಂದು ಅಂಶ ಇಪ್ಪತ್ತೊಂಬತ್ತು ಅಂಶಗಳ ಬಗ್ಗೆ ತಮ್ಮ ಶಿಷ್ಯರಿಂದ ಪ್ರತಿಜ್ಞೆಯನ್ನು ಮಾಡಿಸಿದ್ರು. ಪ್ರಾಣ ಕೊಟ್ಟಾದ್ರೂ ಇದನ್ನು ರಕ್ಷಣೆ ಮಾಡ್ತೀವಿ ಅಂತ. ಅದರಲ್ಲಿ ಎರಡು ಮುಖ್ಯವಾಗಿ, ಒಂದು ಹಸಿ ಮರಗಳನ್ನು ಕಡಿಬಾರದು. ಕೇಜರ್ಲಿ ಅಂತ ಹೇಳುವಂತ ಹಳ್ಳಿಗೆ ಈ ಬನ್ನಿ ಗಿಡಗಳಿದೆಯಲ್ಲ, ಬನ್ನಿ ವೃಕ್ಷ ಅಂತ ಹೇಳ್ತೀವಿ ನಾವು, ಶಮಿ. ಆ ಹಳ್ಳಿಗೆ ಆ ಶಮಿ ವೃಕ್ಷಗಳೇ ಜಾಸ್ತಿ ಇದ್ವು, ಅದಕ್ಕೆ ಖೇಜರ್ಲಿ ಹಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ಆ ಹಳ್ಳಿಯಲ್ಲೇ ವಾಸವಾಗಿದ್ದಂತಹ ಕುಟುಂಬ ಅದು ಅಮೃತಾದೇವಿ ಬಿಷ್ಣೋಯ್ ಕುಟುಂಬ. ಅವರಿಗೆ ಪ್ರತಿಜ್ಞೆ ಮಾಡಿಸಿದವರು ಗುರು ಜಂಬೇಶ್ವರ ಮಹಾರಾಜ್.
ಹಸಿ ಮರಗಳನ್ನು ಕಡಿಬಾರ್ದು, ಕೃಷ್ಣ ಮೃಗಗಳನ್ನು, ಜಿಂಕೆಗಳನ್ನು ಸಾಯಿಸಬಾರ್ದು ಅಂತ ಪ್ರತಿಜ್ಞೆ ಮಾಡ್ತಿದ್ರು. ನಮಗೆ ನೆನಪಾಗ್ಬೋದು, ಒಬ್ಬ ಸಿನಿಮಾ ಆಕ್ಟ್ರು ಯಾರೋ ಸಲ್ಮಾನ್ ಖಾನ್, ಅವನು ಜಿಂಕೆಯನ್ನು ಬೇಟಾಡಿದ್ದಕ್ಕೆ ಇವತ್ತಿಗೂ ದೇಶ ದೇಶಗಳಲ್ಲಿ ಅವನು ಬೆನ್ ಬೆನ್ನಟ್ಟಿದ್ದಾರೆ. ಅವನು ಹತ್ಯೆ ಮಾಡೇ ತೀರ್ತೀವಿ ಅಂತ ಶಪಥ ಮಾಡಿದ್ದಾನೆ. ಲಾರೆನ್ಸ್ ಬಿಷ್ಣೋಯ್ ಹೆಸರು ನೆನ್ಪಿಡ್ಬೋದು ನಿಮಗೆ. ಸೊ ಈ ಕತೆ ಕೃಷ್ಣ ಬಿಷ್ಣೋಯ್ ಸಮಾಜದ ಕಡೆಯಿಂದ ಬಂದಿದೆ. ಪರಿಸರ ರಕ್ಷಣೆಗೋಸ್ಕರ ಪ್ರಾಣವನ್ನು ಬೇಕಾದ್ರೆ ಕೊಡ್ತೀವಿ ಅಂತ ಹೇಳಿದಂತ ಐದು ಜನ ಮರಗಳನ್ನ ಅಪ್ಪ ಹಿಡಿದು ನಿಂತ್ಕೊಳ್ತಾರೆ. ರಾಜನ ಸೈನಿಕರು ಬಂದಾಗ ಎಳ್ದಾಡ್ತಾರೆ, ಹೊಡಿತಾರೆ, ಬಡಿತಾರೆ, ಏನ್ ಮಾಡಿದ್ರು ಜಗ್ಗಲ್ಲ. ಕೊನೆಗೆ ಐದು ಜನರ ತಲೆಯನ್ನು ಕಡಿದು ಚೆಲ್ಲುತ್ತಾರೆ, ಅಲ್ಲಿ ಬೀದಿ ಹೆಣ ಹಾಕ್ತಾರೆ. ಊರಿನಿಂದ ಜನ ಸೇರಿ ಓಡ್ ಬರ್ತಾರೆ. ನಾವು ಥರ ಬಂದಿವಲ್ಲ ಆ ಥರ ಜನ ಓಡ್ ಬರ್ತಾರೆ. ಓಡ್ ಬಂದು ಎಲ್ಲರೂ ಕೂಡ ಅಹಿಂಸಾತ್ಮಕ ಪ್ರತಿಭಟನೆ ಮಾಡ್ತಾರೆ. ಎಲ್ಲರೂ ಒಂದೊಂದು ಗಿಡವನ್ನ ತಪ್ಕೊಂಡು ನಿಂತ್ಕೊಳ್ತಾರೆ. ಏನೇ ಮಾಡಿದ್ರು ಅವ್ರು ಬಿಡಲ್ಲ. ಮುನ್ನೂರ ಅರವತ್ಮೂರಕ್ಕೂ ಹೆಚ್ಚು ಜನರ ಹೆಣ ಬೀಳುತ್ತೆ ಅಲ್ಲಿ ರಾಜನ ಸೈನಿಕರಿಂದ. ಬಹುಶಃ ರಾಜನಿಗೆ ಗೊತ್ತಿರಲಿಲ್ಲ ಇದು. ರಾಜ ಅಭಯ ಸಿಂಹ ಸುದ್ದಿ ಗೊತ್ತಾಗಿ ತಡವಾಗಿ ಓಡ್ ಬಂದ, ಕಣ್ಣೀರು ಸುರಿಸ್ದ. ತನ್ನ ಮಕ್ಕಳ ಹತ್ಯೆಗೆ ನಾನು ಕಾರಣ ಆದ್ನಲ್ಲ ಅಂತ ಹೇಳಿ ಕಣ್ಣೀರು ಸುರಿಸ್ದ, ಕ್ಷಮಾಯಾಚನೆ ಮಾಡ್ದ. ಇವತ್ತಿಂದ ಇಲ್ಲಿ ಮರಗಳನ್ನು ಕಡಿಯುವಾಗಿಲ್ಲ ಅಂತ ಕಾನೂನು ಮಾಡ್ದ. ಆ ಊರಿನ ರಾಜಸ್ಥಾನದ ಖೇಜರ್ಲಿ ಹಳ್ಳಿಯ ಜನ ಹೆಣ್ಮಕ್ಳು ಪ್ರತಿ ವರ್ಷ ನಾವೀಗ ರಕ್ಷಾಬಂಧನವನ್ನು ಮಾಡಿದ್ದೀವಿ. ಅವು ಮರಗಳಿಗೆ ಹೋಗಿ ರಕ್ಷಣೆ ಕಟ್ತಾರೆ. ಮರಗಳನ್ನು ಜೀವಂತ ಸಹೋದರಂತಲೇ ಅವ್ರು ನಂಬ್ತಾರೆ. ಮನೆಯಲ್ಲಿ ಒಂದು ಹೆಣ್ಣು ಮಗಳು ಹುಟ್ಟಿದ್ರೆ, ಪಿಂಪ್ಲಾಂತ್ರಿಂದು ಗ್ರಾಮ ಇದೆ, ಒಂದು ಮಣ್ ಹೆಣ್ಣು ಮಗು ಹುಟ್ಟಿದ್ರೆ ಹನ್ನೊಂದು ಗಿಡಗಳನ್ನು ನೆಡ್ತಾರೆ. ಒಂದು ಹೆಣ್ಣು ಮಗಳ ಮದುವೆ ಆಯಿತು ಅಂತಂದ್ರೆ ನೂರ ಹನ್ನೊಂದು ಗಿಡವನ್ನ ನೆಡ್ತಾರೆ. ಯಾರ್ದೋ ಒಂದು ಮನೆಯಲ್ಲಿ ಮರಣ ಆಯಿತು, ಸಾವು ಆಯಿತು ಅಂತ ಹೇಳಿದ್ರೆ ಹನ್ನೊಂದು ಗಿಡಗಳನ್ನು ನೆಡ್ತಾರೆ. ಈ ರೀತಿ ಪಿಂಪ್ಲಾಂತಿ ಗ್ರಾಮವನ್ನ ನಂದನವನ ಮಾಡಿದ್ದಾರೆ. ಇವತ್ತು ಅಮೃತಾದೇವಿ ಬಿಷ್ಣೋಯ ಹೆಸರಿನಲ್ಲಿ ಈ ವನವನ್ನ ನಾವು ನಿರ್ಮಾಣ ಮಾಡ್ತಾ ಇದ್ವಿ. ದೈವಿಕ ವನ, ಅಮೃತಾದೇವಿ ದೈವಿಕ ವನ. ಅದರ ಒಂದು ಬೊಟಾನಿಕಲ್ ನೇಮು, ಅವರ ಹೆಸರಲ್ಲಿ ಹಾಕೊಂಡು ಮುಂದೆ ಬೋರ್ಡ್ ಹಾಕೋರು ಇದ್ದಾರೆ. ಸೊ ನಿಮ್ಮೆಲ್ಲರಿಗೂ ಕೂಡ ಒಂದು ಪುಣ್ಯ ಸಂಪಾದನೆ ಇವತ್ತಾಗಿದೆ ಅಂತ ನಾವು. ಆದರೆ ನಮಗೆ ಇನ್ನೊಂದು ಜವಾಬ್ದಾರಿ ಇದೆ. ಯಾವ ಗಿಡದ ಮುಂದೆ ನಿಂತ್ಕೊಂಡು ಅದರ ಬೊಟಾನಿಕಲ್ ನೇಮ್ ಏನು, ಕನ್ನಡದಲ್ಲಿ ಹೆಸರು ಏನು ಅಂತ ನಾವೀಗಾಗಲೇ ಸ್ಕ್ಯಾನ್ ಮಾಡಿರ್ತೀವಿ, ಅದಕ್ಕೆ ರಕ್ಷೆಯನ್ನು ಕಟ್ಟಿದ್ದೀವಿ. ನಮಗೀಗ ಒಂದು ಭಾವನಾತ್ಮಕ ಸಂಬಂಧ ಬಂದಿದೆ. ಈ ಗಿಡದ ಉಳಿವು ನಮ್ಮ ಉಳಿವಿನಷ್ಟೇ ಮುಖ್ಯ. ಹಾಗಾಗಿ ಆಗಾಗ ಬಂದು ಒಂದು ಬಾಟ್ಲಲ್ಲಿ ನೀರು, ಅಲ್ಲಿ ಒಂದು ಬಾಟ್ಲಿ ತಗಲು ಹಾಕಿದರೆ ಡ್ರಿಪ್ ಆಗ್ತದೆ. ಅದಕ್ಕೆ ನೀರು ಫುಲ್ಫಿಲ್ ಮಾಡ್ತಾ ಹೋದರೆ ಅದು ಜೀವಂತವಾಗಿ ಉಳಿತದೆ. ಅದರ ಯೋಗಕ್ಷೇಮ ನಾವು ಕಾಪಾಡುವಂಥದ್ದು ಮಾಡಬೇಕು. ಇದಲ್ಲದೆ ನಮ್ಮ ಮನೆಯಲ್ಲಿ ಕೂಡ ಒಂದು ಗಿಡವನ್ನು ನೆಡ್ಬೋದಾ? ನಮ್ಮ ಸುತ್ತಮುತ್ತ ಪರಿಸರದ ಗಿಡವನ್ನು ರಕ್ಷಣೆ ಮಾಡೋದ್ರ ಮೂಲಕ ಆಕ್ಸಿಜನ್ ಜಾಸ್ತಿ ಆಗಬೇಕು, ಪರಿಸರದ ಸಮತೋಲನ ಉಳಿಬೇಕು ಅಂತ ಹೇಳುವಂಥ ಒಂದು ಕಾಳಜಿಯಿಂದ ನೋಡಿ ಎಲ್ಲರೂ ಮನೆಯಿಂದ ಎಷ್ಟು ಬೇಗ ಬಂದು ಬೆಳಿಗ್ಗೆ ಬೆಳಿಗ್ಗೆ ಹೊರಟಿದ್ದಾರೆ. ಬಂದ ತಕ್ಷಣ ನಮಗಿಂತ ಕೆಲವರು ಮೊದಲೇ ಬಂದಿದ್ದಾರೆ. ನಿಮ್ಮೊಂದು ಸುಮ್ಮನೆ ಟೈಮ್ ವೇಸ್ಟ್ ಮಾಡಲಿಲ್ಲ. ನಿಮ್ಮ ಕಾಂಪೌಂಡಲ್ಲಿ ನೀವೆಲ್ಲರೂ ಎಸೆದಿದ್ದಂತ, ಅದು ನೀವೇ ಎಸೆದಿದ್ದೀರಿ ಅಂತ ಹೇಳುದಿಲ್ಲ, ಗಾಳಿನೂ ತಂದು ಹಾಕುತ್ತೆ ನಿಮ್ಮ ಕಾಂಪೌಂಡ್ ಒಳಗೆ. ಅದಕ್ಕೂ ಸ್ವಲ್ಪ ಕಂಪ್ಲೇಂಟ್ ಮಾಡೋಣ ನಾವು.